ನಮಸ್ಕಾರ. ನಾನು ಮತ್ತು ಕತೆ. ಕತೆಯ ಶೀರ್ಷಿಕೆ ಜಂಬದ ಮರಿ. ಮೂಲ ಮ್ಯಾಕ್ಸಿಂ ಗೋರ್ಕಿ, ಕನ್ನಡಕ್ಕೆ ಕೆ ವಿ ಸುಬ್ಬಣ್ಣ. ಕತೆ ಜಂಬದ ಮರಿ. ಬೆಸ್ಸರೇಬಿಯಾದ ಅಕ್ರಮಾನ್ ಹತ್ತಿರ ಕಡಲ ತೀರದಲ್ಲಿ ನಾನು ಈ ಕಥೆಯನ್ನು ಕೇಳಿದೆ. ಒಂದು ಸಂಜೆ ನಮ್ಮ ದಿನದ ದ್ರಾಕ್ಷಿ ಕುಯ್ಯುವ ಕೆಲಸ ಮುಗಿದ ಮೇಲೆ ಎಲ್ಲರೂ ಕಡಲ ತೀರಕ್ಕೆ ಹೊರಟೆವು. ನನ್ನ ಜೊತೆ ಕೆಲಸ ಮಾಡುತ್ತಿದ್ದ ಮಾಲ್ಡೋವಿಯನ್ ಜನರ ಗುಂಪು ನನ್ನನ್ನು ಮತ್ತು ಇಸರ್ಜಿನ್ ಎಂಬ ಹೆಸರಿನ ಮುದುಕಿಯನ್ನು ಹಿಂದಕ್ಕೆ ಬಿಟ್ಟು ಸಮುದ್ರದ ಬುಡಕ್ಕೆ ಹೋದರು. ನಾವಿಬ್ಬರೂ ಹಿಂದೆ ದ್ರಾಕ್ಷಿ ಬಳ್ಳಿ ಮಾಡಗಳ ದಟ್ಟ ನೆರಳಿನಲ್ಲಿ ಕೂತು ಮುಂದೆ ಹೋಗುತ್ತಿದ್ದ ಆ ಜನ ಕಪ್ಪು ಛಾಯೆಯಾಗಿ ಇರುಳಿನ ನೀಲ ನೆರಳಿನೊಡನೆ ಬೆರೆತು ಹೋಗುತ್ತಿರುವುದನ್ನು ನೀರವವಾಗಿ ನೋಡುತ್ತಿದ್ದೆವು. ಅವರು ಹಾಡುತ್ತಾ ನಗುತ್ತಾ ನಡೆದಿದ್ದರು. ಇಳಿಬಿಸಿಲ ಕುಡಿಯಲ್ಲಿ ಗಂಡಸರೆಲ್ಲ ಕೆಂಚಾಗಿದ್ದರು. ಉದ್ದುದ್ದವಾದ ದಪ್ಪ ಮೀಸೆ, ಭುಜ ಅಲೆಯುವ ಉದ್ದ ಗುಂಗುರು ಕೂದಲುಗಳು, ಗಿಡ್ಡ ಜುಬ್ಬ, ಭುಜವಷ್ಟೇ ಬಿಗಿಯಿದ್ದ ಅಗಲಗಲ ಶರಾಯಿಗಳು. ಹೆಂಗಸರು ಹುಡುಗಿಯರು ಲವಲವಿಕೆಯಿಂದಿದ್ದರು. ಅವರ ಚರ್ಮ ಕೂಡ ಕಂಚಿನಂತೆ ಹೊಳೆಯುತ್ತಿತ್ತು. ಕಣ್ಣುಗಳು ನೀಲಿಗಪ್ಪಾಗಿ ಮಿನುಗುತ್ತಿದ್ದವು. ರೇಷ್ಮೆಯಂತಿದ್ದ ಉದ್ದ ಕೂದಲು ಬೆಚ್ಚನೆಯ ಮೆಲುಗಾಳಿಯಾಟವಾಡಿ ಉಯ್ಯಾಲೆಯಾಡುತ್ತಿತ್ತು. ಕೂದಲುಗಳಿಗೆ ಸಿಕ್ಕಿಸಿದ್ದ ಆಭರಣಗಳು ಕಿಣಿಗುಡುತ್ತಿದ್ದವು. ಗಾಳಿ ಏಕಪ್ರಕಾರವಾಗಿ ಮೆಲ್ಲ ಪ್ರವಾಹದಂತೆ ಬಯಲ ಉದ್ದಗಲವೂ ಹರಿಯುತ್ತಿತ್ತು. ಒಮ್ಮೊಮ್ಮೆ ಮಾತ್ರ ಏನೋ ಆತಂಕ ಸಿಕ್ಕಿ ತಪ್ಪಿಸಿಕೊಳ್ಳುವಂತೆ ಅದರ ರಭಸಕ್ಕೆ ಹುಡುಗಿಯರ ತಲೆಕೂದಲುಗಳು ಹುಚ್ಚುಚ್ಚಾಗಿ ಹಾರಾಡುತ್ತಿದ್ದವು ಚಿತ್ರರಮ್ಯವಾಗಿ. ಆಗ ಅವರೆಲ್ಲ ಯಾವುದೋ ಅದ್ಭುತ ರಮ್ಯ ಕಥೆಯಲ್ಲಿ ಸುಳಿದು ನಲಿಯುವ ಯಕ್ಷಕನ್ನಿಕೆಯರ ಹಾಗೆ ಕಾಣಿಸುತ್ತಿದ್ದರು. ಮೆಲ್ಲ ಮೆಲ್ಲಗೆ ನೆಲವನ್ನು ಆಕ್ರಮಿಸುತ್ತಿದ್ದ ಇರುಳಿನ ಸೆರಗು ನನ್ನ ಮನಸ್ಸಿನ ಚಿತ್ರಕಲ್ಪನೆಯ ಜೊತೆ ಕೂಡಿ ಅವರಿಗೆ ಒಂದು ನೂತನ ಶೋಭೆ ಕೊಡುತ್ತಿತ್ತು. ಯಾರೋ ಪಿಟೀಲು ನುಡಿಸುತ್ತಿದ್ದರು. ಮಂದವಾದ ಸ್ವರದಲ್ಲಿ ಹುಡುಗಿಯೊಬ್ಬಳು ಹಾಡುತ್ತಿದ್ದಳು. ನಗು ಅಲೆಯಲೆಯಾಗಿ ತೇಲಿ ಬರುತ್ತಿತ್ತು. ಸಮುದ್ರದ ಕಟುಗಂಧದಿಂದ, ಸೂರ್ಯಾಸ್ತಕ್ಕೆ ಮುಂಚೆ ಮಳೆಯಿಂದ ತೊಯ್ದು ಪರವಶವಾದ ಭೂಮಿಯ ಜಿಡ್ಡಿನಿಂದ ಗಾಳಿ ತುಂಬಿ ತೇಲುತ್ತಿತ್ತು. ಮೋಡಗಳ ತುಣುಕುಗಳು ಆಕಾಶದಲ್ಲಿ ಚಿತ್ರವಿಚಿತ್ರವಾದ ಆಕಾರಗಳನ್ನು ತಾಳಿ ಸಾಗುತ್ತಿದ್ದವು. ಒಂದು ಕಡೆ ಮೃದುವಾಗಿ ನೀಲವರ್ಣದ ಸುರುಳಿಯ ಹೊಗೆ ಹಾಗೆ, ಇನ್ನೊಂದು ಕಡೆ ಹರಕು ಹರುಕಾಗಿ ಕಪ್ಪು ಬಣ್ಣದ ಬಂಡೆಯ ಚೂರುಗಳಂತೆ. ಇವುಗಳ ನಡುನಡುವೆ ಶ್ಯಾಮವರ್ಣದ ಆಕಾಶ ಭಾಗಗಳು ವಾತ್ಸಲ್ಯದಿಂದ ಇಣುಕುತ್ತಿದ್ದವು, ಮೈಯಲ್ಲಿ ಚಿನ್ನದ ಚುಕ್ಕಿಗಳನ್ನು ಬೆಳಗಿಸುತ್ತಾ. ಈ ಗದ್ದಲ, ಈ ಉನ್ಮತ್ತ ಗಂಧ, ಈ ಮೋಡಗಳು, ಈ ಜನ ಎಲ್ಲವೂ ವಿಲಕ್ಷಣ ಸೌಂದರ್ಯದಿಂದ ಅಳಲುತ್ತಿರುವ ಹಾಗೆ ಕಾಣುತ್ತಿದ್ದವು. ಆ ಸನ್ನಿವೇಶ ಯಾವುದೋ ಒಂದು ಆಶ್ಚರ್ಯಕರವಾದ ಸನಾತನ ಕಥೆಯ ಆರಂಭದ ಹಾಗೆ ಭಾಸವಾಗುತ್ತಿತ್ತು.
ಬೆಳವಣಿಗೆಯಲ್ಲಿ ಕುಂದಿ ಹೋಗಿ ಅವಸಾನ ಸನ್ನಿಹಿತವಾದಂತೆ ತೋರುತ್ತಿತ್ತು. ತೇಲಿ ಬರುತ್ತಿದ್ದ ಜನಗಳ ಪಿಸುಮಾತು, ನಗೆ ದೂರ ದೂರಕ್ಕೆ ಕರಗುತ್ತಿದ್ದ ಹಾಗೆ ಈ ಗೋಳಿನ ಸುಯ್ಯಲು ಎಲ್ಲವನ್ನೂ ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳುತ್ತಿತ್ತು. ನೀನೇಕೆ ಅವ್ರ ಜೊತೆ ಹೋಗಲಿಲ್ಲ? ಜನ ಹೋಗುತ್ತಿರುವ ಕಡೆ ಸೂಚಿಸಿ ಮುದುಕಿ ನನ್ನನ್ನು ಪ್ರಶ್ನಿಸಿದಳು. ದೀರ್ಘಕಾಲದ ಜೀವನ ಆಕೆಯ ದೇಹವನ್ನು ಬಿಲ್ಲಿನ ಹಾಗೆ ಬಗ್ಗಿಸಿತ್ತು. ಒಮ್ಮೆ ಕಪ್ಪಾಗಿ ಹೊಳೆಯುತ್ತಿದ್ದ ಆಕೆಯ ಕಣ್ಣುಗಳು ಈಗ ಮಂದವಾಗಿದ್ದವು. ಆಕೆಯ ಒಣದನಿ ವಿಚಿತ್ರವಾಗಿ ತೋರುತ್ತಿತ್ತು. ಆಕೆಯ ಮಾತುಗಳು ಒರಟಾಗಿ ತೋರುತ್ತಿದ್ದವು, ಅವಳ ದೇಹದ ಮುದಿ ಮೂಳೆಗಳು ಕಟಗುಟ್ಟುತ್ತಿರುವ ಹಾಗೆ. ನನಗೆ ಹೋಗಬೇಕು ಅನ್ನಿಸ್ಲಿಲ್ಲ, ನಾನು ಉತ್ತರಿಸಿದೆ. ಓ ಹ್ಮ್, ನೀವು ರಷ್ಯನ್ನರು ಹುಟ್ಟುವಾಗಲೇ ಮುದುಕರಾಗಿ ಬಿಟ್ಟಿರುತ್ತೀರಿ. ನಿಮ್ಮ ಮುಖಗಳು ದೆವ್ವಗಳ ಮುಖಗಳಂತೆ ಯಾವಾಗಲೂ ಮಂಕು ಕವಿದಿರುತ್ತವೆ. ನಮ್ಮ ಹುಡುಗಿಯರು ನಿಮ್ಮನ್ನು ಕಂಡರೆ ಹೆದರುತ್ತಾರೆ. ಆದರೆ ನೀನೇನೋ ಇನ್ನೂ ತರುಣನಾಗಿ ಬಲಶಾಲಿಯಾಗಿಯೇ ಇದ್ದೀಯೆ. ಚಂದ್ರ ಮೂಡಿ ಬರುತ್ತಿದ್ದ. ಮನುಷ್ಯನ ರಕ್ತ ಮಾಂಸಗಳನ್ನು ಹೀರಿಕೊಂಡು ಶ್ರೀಮಂತವಾಗಿದ್ದ ಹುಲ್ಲುಗಾವಲಿನ ಬಸಿರಿಂದ ದೊಡ್ಡದಾಗಿ ದುಂಡಾಗಿ ರಕ್ತ ಕೆಂಪಾಗಿ ಮೇಲೇರುತ್ತಿದ್ದ. ಚಂದ್ರ ಮೇಲೇರಿದಂತೆ ವೈನ್ ಬಳ್ಳಿ ಮಾಡಗಳ ನೆರಳುಗಳು ನಮ್ಮ ಮೇಲೆ ಕವಿಯುತ್ತಿದ್ದವು. ನಾವು ಆ ನೆಳಲು ಬೆಳಕಿನ ಬಲೆಯಲ್ಲಿ ಸಿಲುಕಿದವರ ಹಾಗೆ ಕಾಣುತ್ತಿದ್ದೆವು. ನಮ್ಮ ಎಡಭಾಗದ ವಿಶಾಲವಾದ ಹುಲ್ಲುಗಾವಲಿನಲ್ಲಿ ಮೋಡಗಳ ನೆರಳುಗಳು ಸಂಚಾರ ಹೊರಟಿದ್ದವು. ಚಂದ್ರನ ನೀಲಕಾಂತಿಯಿಂದ ದೀಪ್ತವಾದ ಮೋಡಗಳು ಸ್ಫಟಿಕದಂತೆ ಸ್ಪಷ್ಟವಾಗಿ ಬಾನನ್ನು ಅಲೆಯುತ್ತಿದ್ದವು. ನೋಡು ನೋಡು, ಅಲ್ಲಿ ಲಾರಾ! ಹ್ಞೂ, ಅದೇ. ಇಸರ್ಜಿಲ್ ತನ್ನ ಮುದಿಕೈಯ ಕೊಂಡಿ ಬೆರಳುಗಳಿಂದ ಸೂಚಿಸಿದ ಕಡೆ ತಿರುಗಿ ನೋಡಿದೆ. ಅಲ್ಲಿ ನೆಲದ ಮೇಲೆ ಮೋಡಗಳ ನೆರಳುಗಳು ಗುಂಪು ಗುಂಪಾಗಿ ಓಡುತ್ತಿದ್ದವು. ಅವುಗಳ ಮಧ್ಯೆ ಒಂದು ದೊಡ್ಡ ನೆರಳು ಉಳಿದವಕ್ಕಿಂತಲೂ ಕಪ್ಪಾಗಿ ವೇಗದಿಂದ ಓಡುತ್ತಿತ್ತು. ಬಾನಿನಲ್ಲಿ ತೇಲಿ ಹೋಗುತ್ತಿದ್ದ ಒಂದು ದಟ್ಟವಾದ ಮೋಡದ ರಾಶಿಯಿಂದ ಬಿದ್ದ ನೆರಳು ಅದು. ನನಗೆ ಯಾರೂ ಕಾಣಿಸ್ತಿಲ್ಲ ಎಂದೆ ನಾನು. ನಿನ್ನ ಕಣ್ಣುಗಳು ನನ್ನ ಮುದಿ ಕಣ್ಣುಗಳಿಗಿಂತಲೂ ಕುರುಡು. ನೋಡು, ಅಲ್ಲಿ ಮೇಲೆ ದಟ್ಟವಾಗಿ ಕಪ್ಪಾಗಿ ನೆಲದ ಮೇಲೆ ಓಡುತ್ತಿದೆ.
ನಾನು ಮತ್ತೆ ನೋಡಿದೆ. ನೆರಳುಗಳಲ್ಲದೆ ಮತ್ತೇನೂ ಅಲ್ಲಿ ಕಾಣಿಸುತ್ತಿರಲಿಲ್ಲ. ಓ, ಆ ನೆರಳುಗಳೇನು ಲಾರಾ ಎಂದು ಹೇಳಿದೆ. ಹೌದು, ಅವನೇ ಲಾರಾ. ಈಗ ಆತ ಕೇವಲ ನೆರಳಾಗಿ ಮಾತ್ರ ಉಳಿದಿದ್ದಾನೆ. ಸಾವಿರಾರು ವರ್ಷಗಳಿಂದ ಆತ ಹೀಗೆ ನೆರಳಾಗಿಯೇ ಬದುಕುತ್ತಿದ್ದಾನೆ. ಕಂಡ ಕಂಡಲ್ಲಿ ಸುತ್ತುತ್ತಿದ್ದಾನೆ. ಅವನ ದೇಹದ ರಕ್ತ ಮೂಳೆಗಳನ್ನು ಸೂರ್ಯ ಒಣಗಿಸಿಬಿಟ್ಟಿದ್ದಾನೆ. ಅವನ ಅವಶೇಷಗಳನ್ನು ಗಾಳಿ ಧೂಳಿನಲ್ಲಿ ಹಾರಿಸಿ ಕೊಂಡೊಯ್ಯುತ್ತದೆ. ಅತಿಯಾದ ಅಹಂಕಾರಕ್ಕೆ ದೇವರು ಮನುಷ್ಯನನ್ನು ಹೇಗೆ ಶಿಕ್ಷಿಸುತ್ತಾನೆ ನೋಡಿದೆಯಾ? ನನಗೆ ಅರ್ಥವಾಗುವುದಿಲ್ಲ. ಅದೇನು ಕಥೆ? ಏನಾಯಿತು ಹೇಳು. ನಾನು ಆಕೆಯನ್ನು ದೈನ್ಯದಿಂದ ಬೇಡಿದೆ. ಆ ಹುಲ್ಲುಗಾವಲಿನಲ್ಲೇ ಹುಟ್ಟಿ ಬೆಳೆದ ವಿಚಿತ್ರ ಕಥೆಯನ್ನು ಕೇಳುವ ಕುತೂಹಲ ಉಕ್ಕುತ್ತಿತ್ತು ನನಗೆ. ಆಕೆ ಕಥೆಯನ್ನು ಹೇಳಿದಳು. ಅನೇಕ ಸಾವಿರ ವರ್ಷಗಳ ಹಿಂದೆ ನಡೆದ ಕಥೆಯದು. ಈ ಸಮುದ್ರದ ಆಚೆಗೆ ನೆಲದ ತುತ್ತ ತುದಿಯಲ್ಲಿ ಒಂದು ಪ್ರಾಂತ್ಯವಿದೆ. ಸೂರ್ಯ ಅಲ್ಲಿಂದಲೇ ಹುಟ್ಟಿ ಬರುತ್ತಾನೆ. ಅಲ್ಲಿ ಒಂದು ದೊಡ್ಡ ನದಿ ಹರಿಯುತ್ತದೆ. ಸೂರ್ಯನ ಶಾಖ ಹೇರಳವಾದಷ್ಟು ಅಲ್ಲಿ. ಆ ಪ್ರಾಂತ್ಯದಲ್ಲಿ ಗಿಡಮರಗಳೂ ಹೇರಳವಾಗಿವೆ. ಆ ಗಿಡಮರಗಳ ಒಂದೊಂದು ಎಲೆಯೂ ನೆರಳು ಚೆಲ್ಲಿ ಜನರಿಗೆ ತಂಪು ಮಾಡಿಕೊಡುತ್ತದೆ. ಭೂಮಿ ಅಲ್ಲಿ ಅಷ್ಟು ಸಂಪದ್ಯುಕ್ತವಾಗಿದೆ. ಹ್ಮ್ ಒಂದಾನೊಂದು ಕಾಲದಲ್ಲಿ ಆ ಪ್ರಾಂತ್ಯದಲ್ಲಿ ಒಂದು ಬಲಿಷ್ಠವಾದ ಜನಾಂಗ ವಾಸವಾಗಿತ್ತು. ಅವರು ದನ ಕರುಗಳನ್ನು ಸಾಕಿಕೊಂಡು ಅದರಿಂದಲೇ ಜೀವಿಸುತ್ತಿದ್ದರು. ತಮ್ಮ ಶಕ್ತಿಗಳನ್ನು ಮತ್ತು ತಮ್ಮ ಪೌರುಷಗಳನ್ನು ಬೇಟೆಯಲ್ಲಿ ಕಳೆಯುತ್ತಿದ್ದರು. ಬೇಟೆಯಾದ ಮೇಲೆ ಔತಣ ಮಾಡುತ್ತಿದ್ದರು. ಔತಣವಾದ ಮೇಲೆ ಹಾಡುತ್ತಾ ಕುಣಿಯುತ್ತಾ ಹುಡುಗಿಯರೊಡನೆ ಲಲ್ಲೆಯಾಡುತ್ತಾ ದಿನ ಕಳೆಯುತ್ತಿದ್ದರು. ಹೀಗೆ ಒಂದು ದಿನ ಹಬ್ಬದ ಔತಣ ನಡೆಯುತ್ತಿರುವಾಗ ಒಂದು ದೊಡ್ಡ ಹದ್ದು ನೆಲಕ್ಕಿಳಿದು ಬಂದು ಇರುಳಿನಂತೆ ಲಾವಣ್ಯಮಯಿಯಾಗಿದ್ದ ಕಪ್ಪುಗೂದಲಿನ ಚಲುವಿ ಹುಡುಗಿಯೊಬ್ಬಳನ್ನು ಎತ್ತಿಕೊಂಡು ಹಾರಿಹೋಯಿತು. ಜನಗಳು ಕಳವಳದಿಂದ ಬಿಲ್ಲು ಬಾಣಗಳನ್ನು ಹಿಡಿದು ಆ ಹದ್ದಿಗೆ ಹೊಡೆಯತೊಡಗಿದರು. ಆದರೆ ಅವರ ಬಿಲ್ಲು ಬಾಣಗಳು ಪಾಪ ಹದ್ದನ್ನು ತಾಗದೆಯೇ ನೆಲಕ್ಕೆ ಬಿದ್ದವು. ಆಮೇಲೆ ಆಕೆಯನ್ನು ಅರಸುವ ಸಲುವಾಗಿ ಜನರು ದಿಕ್ಕು ದಿಕ್ಕಿಗೂ ಹೊರಟರು. ಎಷ್ಟು ಹುಡುಕಿದರೂ ಆ ಪ್ರಯತ್ನ ಸಾರ್ಥಕವಾಗಲಿಲ್ಲ. ಹುಡುಗಿಯ ಸುಳಿವೂ ಕಾಣಲಿಲ್ಲ. ದಿನ ಕಳೆದ ಹಾಗೆ ಎಲ್ಲವೂ ಮರೆತು ಹೋಗುತ್ತದೆ. ಅಂತೆಯೇ ಆ ಜನ ಬರುಬರುತ್ತಾ ಆಕೆಯನ್ನು ಮರೆತು ಬಿಟ್ಟರು.
ಮುದುಕಿ ಉಸಿರು ಬಿಟ್ಟು ನೀರವವಾದಳು. ಆಕೆಯ ಸ್ವರ ವಿಚಿತ್ರವಾಗಿತ್ತು. ಯುಗಯುಗಗಳ ವಿಸ್ಮೃತಿಯೆಲ್ಲ ಬಂದು ನೆರಳು ನೆನಪುಗಳನ್ನು ಕೆರಳಿಸಿ ದೂರಿಡುತ್ತಿರುವಂತೆ. ತನ್ನ ದಂಡೆಯಲ್ಲಿ ಹುಟ್ಟಿ ಬೆಳೆದ ಈ ಐತಿಹ್ಯವನ್ನು ಸಮರ್ಥಿಸುವ ಹಾಗೆ ಸಮುದ್ರದ ಮೃದುಸ್ವರವೂ ಆಕೆಯ ಕಥೆಗೆ ದನಿಗೂಡಿಸುತ್ತಿತ್ತು. ಕೊಂಚ ಹೊತ್ತು ಮೌನವಾಗಿದ್ದು ಆಕೆ ತನ್ನ ಕಥೆಯನ್ನು ಮತ್ತೆ ಮುಂದುವರಿಸಿದಳು. ಹ್ಮ್ ಇಪ್ಪತ್ತು ವರ್ಷಗಳ ದೀರ್ಘಕಾಲದ ಮೇಲೆ ಆ ಹುಡುಗಿ ತಾನಾಗಿಯೇ ಅಲ್ಲಿಗೆ ಮರಳಿ ಬಂದಳು. ಆ ಹೊತ್ತಿಗೆ ಆಕೆಯ ದೇಹ ಸವೆದು ಮುದುಕಿಯಾಗಿದ್ದಳು. ಆಕೆಯ ಜೊತೆ ಹರೆಯದ ಹುಡುಗನೊಬ್ಬ ಬಂದಿದ್ದ. ಆಕೆ ಇಪ್ಪತ್ತು ವರ್ಷಗಳ ಹಿಂದೆ ಇದ್ದ ಹಾಗೆ ಅದೇ ಚೆಲುವನ್ನು ತನ್ನಲ್ಲಿ ಮೈಗೂಡಿಸಿಕೊಂಡಿದ್ದಾನೋ ಎನ್ನುವಂತೆ ತೋರುತ್ತಿದ್ದ ಆ ಹುಡುಗ. ಜನಗಳಿಗೆ ಆಶ್ಚರ್ಯವಾಯಿತು. ಇಷ್ಟು ದಿನ ಎಲ್ಲಿ ಹೋಗಿದ್ದಳೆಂದು ಅವರೆಲ್ಲರೂ ಆಕೆಯನ್ನು ಪ್ರಶ್ನಿಸಿದರು. ತಾನು ಹದ್ದಿನೊಡನೆ ಬಹು ದೂರದ ಪರ್ವತ ಪ್ರಾಂತ್ಯಗಳಿಗೆ ಹೋಗಿದ್ದೆನೆಂದೂ ಅಲ್ಲಿ ಆ ಹದ್ದಿನ ಮಡದಿಯಾಗಿ ತಾನು ಬಾಳುತ್ತಿದ್ದೆನೆಂದೂ ಆಕೆ ಹೇಳಿದಳು. ಜೊತೆಗಿದ್ದ ಹುಡುಗ ಆಕೆಯ ಮಗ. ಆಕೆಯ ಗಂಡನಾಗಿದ್ದ ಹದ್ದು ತೀರಿಕೊಂಡಿತಂತೆ. ಮುಪ್ಪಿನಿಂದ ಕೃಶವಾಗುತ್ತಾ ಬಂದು ಒಂದು ಸಲ ಆಕಾಶದಲ್ಲಿ ಎತ್ತರದಲ್ಲಿ ಹಾರುತ್ತಿದ್ದಾಗ ರೆಕ್ಕೆ ಮುರಿದು ಬೆಟ್ಟದ ಬಂಡೆಯ ಮೇಲೆ ಬಿದ್ದು ಸತ್ತು ಹೋಯಿತಂತೆ. ಅಲ್ಲಿನ ಜನ ಆಶ್ಚರ್ಯದಿಂದ ಆ ಹದ್ದಿನ ಮಗನನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಿದರು. ಆತ ತಮಗಿಂತ ಸ್ವಲ್ಪವೂ ಬೇರೆಯಾಗಿರಲಿಲ್ಲ. ಆದರೆ ಆತನ ಕಣ್ಣುಗಳು ಮಾತ್ರ ಆ ಪಕ್ಷಿರಾಜನ ಕಣ್ಣುಗಳ ಹಾಗೆ ಹೆಮ್ಮೆಯಿಂದ ಕೋಡುತ್ತಿದ್ದವು. ಅವರು ಆತನನ್ನು ಮಾತನಾಡಿಸಿದರೆ ಮನಸ್ಸು ಬಂದಂತೆ ಆತ ಉತ್ತರ ಕೊಡುತ್ತಿದ್ದ, ಇಲ್ಲದಿದ್ದರೆ ಮೌನವಾಗಿ ನಿಂತು ಬಿಡುತ್ತಿದ್ದ. ಮಾತನಾಡುವಾಗ ಕೂಡ ಪಡೆಯ ಹಿರಿಯರ ಜೊತೆಗೂ ಸರಿಸಮಾನನೆನ್ನುವಂತೆ ಹೆಮ್ಮೆಯಿಂದ ಮಾತನಾಡುತ್ತಿದ್ದ. ಇದನ್ನು ಕಂಡು ಆ ಜನರಿಗೆ ಅವಮಾನವಾದಂತೆ ತೋರಿತು. ನೀನಿನ್ನೂ ಮಸೆಯದಿರುವ ಗರಿಹುಟ್ಟದ ಅಂಬು, ನಿನ್ನಂಥ, ಯಾಕೆ ನಿನಗಿಂತ ಎರಡರಷ್ಟು ವಯಸ್ಸಾಗಿರುವಂಥ ಸಾವಿರಾರು ಜನ ಗೌರವದಿಂದ ನಮ್ಮ ಮಾತು ಕೇಳುತ್ತಾರೆ ಎಂದು ಪ್ರತಿಭಟಿಸಿದರು ಹಿರಿಯರು. ಆತ ಇದಕ್ಕೆ ಹೆದರಲಿಲ್ಲ. ತನಗೆ ಸಮಾನರಾದವರು ಜಗತ್ತಿನಲ್ಲಿಯೇ ಇಲ್ಲ ಎಂದು ಗರ್ವದಿಂದ ತಿರಸ್ಕಾರ ಮಾಡಿ ನುಡಿದ. ತನಗೆ ಗೌರವ ಕೊಡುವವರನ್ನು ಮಾತ್ರ ಗೌರವಿಸುವುದಾಗಿ ತಿಳಿಸಿದ. ಜನಗಳ ಕೋಪ ಮಿತಿಮೀರಿತು. ಸಿಟ್ಟಿನಿಂದ ಅವರು ಅರಚಿದರು, ನಮ್ಮ ಮಧ್ಯದಲ್ಲಿ ಇವನು ಇರಕೂಡದು, ತನಗೆ ಇಷ್ಟ ಬಂದಲ್ಲಿಗೆ ತೊಲಗಿ ಹೋಗಲಿ.
<laughs> ಆತ ಗಹಗಹಿಸಿ ನಕ್ಕು ತನಗೆ ಇಷ್ಟವಾದಲ್ಲಿಗೆಯೇ ನಡೆದ. ಎಂದರೆ ಅಲ್ಲಿಯೇ ತನ್ನನ್ನು ಕುತೂಹಲದಿಂದ ನೋಡುತ್ತಾ ನಿಂತಿದ್ದ ಒಬ್ಬ ಚಲುವಿಯಾದ ಹುಡುಗಿಯ ಹತ್ತಿರ ನೇರವಾಗಿ ಹೋಗಿ ಆಕೆಯನ್ನು ಅಪ್ಪಿಕೊಂಡ. ಈ ತರುಣನನ್ನು ಬೈದು ನಿಂದಿಸಿದ್ದ ಹಿರಿಯರಲ್ಲಿ ಒಬ್ಬನ ಮಗಳಾಗಿದ್ದಳು ಆ ಹುಡುಗಿ. ತರುಣ ಚಲುವನಾಗಿದ್ದರೂ ಆ ಹುಡುಗಿ ತನ್ನ ತಂದೆಗೆ ಹೆದರಿ ಆತನನ್ನು ಅತ್ತ ದೂಡಿದಳು. ಆತನನ್ನು ಸರಿಸಿ ಓಡತೊಡಗಿದಳು. ಆದರೆ ಆ ತರುಣ ಆಕೆಯನ್ನು ಹಿಂಬಾಲಿಸಿ ಹೋಗಿ ಅವಳ ಮೇಲೆ ಎರಗಿದ. ಆಕೆ ನೆಲಕ್ಕೆ ಕುಸಿದು ಬೀಳುತ್ತಿದ್ದಂತೆ ಅವಳ ಎದೆಯ ಮೇಲೆ ಕೂತು ಗುದ್ದತೊಡಗಿದ. ಆಕೆಯ ಬಾಯಿಂದ ನೆತ್ತರು ಚಿಮ್ಮಿತು. ಆ ಹುಡುಗಿ ಏದುತ್ತಾ ಹಾವಿನಂತೆ ಮೈ ತಿರುಪಿ ಸತ್ತಳು. ಇದನ್ನೆಲ್ಲ ನೋಡುತ್ತಾ ಜನ ಹೆದರಿಕೆಯಿಂದ ಬೆರಗುಪಟ್ಟು ನಿಂತಿದ್ದರು. ಈ ಬಗೆಯಲ್ಲಿ ಹೆಣ್ಣಿನ ಪೈಶಾಚಿಕ ಕೊಲೆಯಾದದ್ದು ಅವರಲ್ಲಿ ಇದೇ ಮೊದಲು. ತೆರೆದ ಕಣ್ಣಿನಿಂದ ಬಾಯಲ್ಲಿ ನೆತ್ತರು ಹರಿಸುತ್ತಾ ಸತ್ತು ನೆಲಕ್ಕುರುಳಿರುವ ಆ ಹುಡುಗಿ ಒಂದು ಕಡೆ, ಬದಿಯಲ್ಲೇ ಗರ್ವದಿಂದ ಎಲ್ಲರನ್ನೂ ಎದುರಿಸಿ ನಿಂತ ಆ ಯುವಕ ಇನ್ನೊಂದು ಕಡೆ. ಆ ಭಯಾನಕ ದೃಶ್ಯವನ್ನು ನೋಡುತ್ತಾ ಜನ ದಂಗು ಬಡಿದು ನಿಂತಿದ್ದರು. ಇಷ್ಟಾದರೂ ತಾನು ಅಪರಾಧಿ ಎನ್ನುವ ಭಾವನೆ ಆ ತರುಣನಲ್ಲಿ ಸುಳಿದ ಹಾಗೆ ಕಾಣಲಿಲ್ಲ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಜನರಿಗೆ ಆ ಬೆರಗಿನಿಂದ ಎಚ್ಚರವಾಯಿತು. ಎಲ್ಲರೂ ಕೂಡಿ ಆತನನ್ನು ಬಿಗಿದು ಕಟ್ಟಿ ನೆಲಕ್ಕುರುಳಿಸಿದರು. ಅವನನ್ನು ಅಲ್ಲಿಯೇ ಕೊಂದು ಬಿಟ್ಟರೆ ತೃಪ್ತಿಯಾಗದೆಂದು ತೋರಿತು ಅವರಿಗೆ. ರಾತ್ರಿ ಕಾಲಿರಿಸುತ್ತಿತ್ತು. ವಿಲಕ್ಷಣವಾದ ಮಧುರ ಸ್ವರಗಳು ಗಾಳಿಯಲ್ಲಿ ಅಲೆಯುತ್ತಿದ್ದವು. ಹುಲ್ಲುಗಾವಲಿನಲ್ಲಿ ಅಳಿಲುಗಳು ಸಿಳ್ಳೆ ಹಾಕಲು ಮೊದಲಿಟ್ಟವು. ದ್ರಾಕ್ಷಿ ಎಲೆಗಳ ನಡುವಿನಿಂದ ಜೀರುಂಡೆಗಳ ಚೀರಲು ಧ್ವನಿ ತೂರಿ ಬರುತ್ತಿತ್ತು. ಮರದ ಎಲೆಗಳು ನಿಟ್ಟುಸಿರು ಬಿಡುತ್ತಾ ಪಿಸುಗುಟ್ಟಿಕೊಳ್ಳುತ್ತಿದ್ದವು. ಚಂದ್ರ ಮೇಲಕ್ಕೆ ಏರಿ ಬರುತ್ತಿದ್ದ ಹಾಗೆ ರಕ್ತಗೆಂಪಿನ ಬಣ್ಣ ಸರಿದು ಬಿಳಿಚಿಕೊಳ್ಳುತ್ತಿದ್ದ. ಇರುಳಿನ ನೀಲ ಜವನಿಕೆ ಬಯಲನ್ನು ಆವರಿಸುತ್ತಿತ್ತು. ಮುದುಕಿಯ ಕಥೆ ಸಾಗುತ್ತಲಿತ್ತು. ಅವರೆಲ್ಲರೂ ಆತನ ಘೋರ ಅಪರಾಧಕ್ಕೆ ತಕ್ಕ ಶಿಕ್ಷೆಯನ್ನು ನಿರ್ಣಯಿಸಲು ಕೂಡಿಕೊಂಡರು. ಕುದುರೆಗಳಿಂದ ತುಳಿಸಿ ಆತನನ್ನು ಚೂರು ಚೂರು ಮಾಡಿಬಿಡಬೇಕೆಂದು ಕೆಲವರು ಸೂಚಿಸಿದರು. ಕೆಲವರು ಅವನನ್ನು ಆಳಿಗೊಂದರಂತೆ ಅಂಬಿನಿಂದ ಇರಿದು ಸಾಯಿಸಬೇಕು ಎಂದರು. ಎಲ್ಲರಿಗೂ ಸಮ್ಮತವಾದ ಒಂದು ನಿರ್ಧಾರ ಹೊಳೆಯಲಿಲ್ಲ. ಬೆಂಕಿಯಲ್ಲಿ ಆತನನ್ನು ಬೇಯಿಸಬೇಕೆಂಬ ಸೂಚನೆ ಬಂತು. ಆದರೆ ಆ ಹೊಗೆಯಲ್ಲಿ ಆತ ನರಳಾಡುತ್ತಿರುವುದು ಕಾಣಿಸದಕ್ಕಾಗಿ ತಮಗೆ ತೃಪ್ತಿಯಾಗದೆಂದು ಅನೇಕರು ಆ ಸೂಚನೆಯನ್ನು ವಿರೋಧಿಸಿದರು.
ಹೀಗೆ ಅನೇಕ ಸೂಚನೆಗಳು ಬಂದವು. ಒಂದೂ ತೃಪ್ತಿಕರವೆನಿಸದೆ ಎಲ್ಲವೂ ತಿರಸ್ಕೃತವಾದವು. ಜನಗಳು ಚರ್ಚಿಸುತ್ತಾ ಕುಳಿತಿರುವಾಗ ಆತನ ತಾಯಿ ಮೊಣಕಾಲೂರಿ ದೈನ್ಯದಿಂದ ನೋಡುತ್ತಿದ್ದಳು. ಜನರ ಕರುಣೆಯನ್ನು ಬೇಡಲು ನೇರವಾಗಿ ಆಕೆಗೆ ಮಾತುಗಳೂ ಇರಲಿಲ್ಲ, ಕಣ್ಣೀರೂ ಇರಲಿಲ್ಲ. ತಾಸು ತಾಸು ಹೀಗೆ ಚರ್ಚೆ ಸಾಗಿತು. ನಿರ್ಧಾರ ಮಾತ್ರ ಹೊರಡಲಿಲ್ಲ. ಕೊನೆಯಲ್ಲಿ ಒಬ್ಬ ಹೇಳಿದ, ಆತ ಏಕೆ ಹೀಗೆ ಮಾಡಿದನೆಂದು ಅವನನ್ನೇ ಕೇಳೋಣ. ಅವರೆಲ್ಲ ಕೂಡಿ ಆತನನ್ನು ಕೇಳಿದರು. ಮೊದಲು ನನ್ನ ಕಟ್ಟುಗಳನ್ನು ಬಿಚ್ಚಬೇಕು, ಅಲ್ಲಿಯ ತನಕ ನಾನು ಮಾತನಾಡುವುದಿಲ್ಲ ಎಂದ ಆ ತರುಣ. ಅವರು ಕಟ್ಟು ಬಿಚ್ಚಿದರು. ಆತ ತನ್ನ ಗುಲಾಮರನ್ನು ಕೇಳುವಂತೆ ಅಧಿಕಾರವಾಣಿಯಿಂದ ಕೇಳಿದ, ಹ್ಮ್, ಈಗ ನಿಮಗೇನು ಬೇಕೋ ಹೇಳಿ. ಆಗಲೇ ಹೇಳಿದ್ದೇವಲ್ಲ. ಅಲ್ಲಿ ಕೂಡಿದವರಲ್ಲಿ ಒಬ್ಬ ಜಾಣ ಉತ್ತರಿಸಿದ, ನಾನು ಹಾಗೆ ಮಾಡಿದ್ದಕ್ಕೆ ನಿಮಗೆ ಕಾರಣ ಕೊಡುವ ಅಗತ್ಯವೇನು? ನಮಗೆ ತಿಳಿಯುವ ಬಗೆ ಕೇಳೋ ಜಂಬದ ಮರಿ, ನೀನು ಸುಮ್ಮನೆ ಅನ್ಯಾಯವಾಗಿ ಸಾಯುತ್ತೀಯೆ. ಸರಿಯಾಗಿ ಬಿಡಿಸಿ ಹೇಳು, ನೀನೇಕೆ ಹಾಗೆ ಮಾಡಿದೆ ಎಂದು. ನೀನೂ ಬದುಕುತ್ತೀಯೇ, ನಮಗೂ ನಿನ್ನ ವರ್ತನೆ ಅರ್ಥವಾಗುತ್ತದೆ. ಆಗಲಿ, ಹೇಳುತ್ತೇನೆ. ನಾನೇಕೆ ಹಾಗೆ ಮಾಡಿದೆನೆಂಬುದು ನನಗೇ ತಿಳಿಯದು. ಬಹುಶಃ ಆಕೆ ನನ್ನನ್ನು ತಿರಸ್ಕರಿಸಿದಳೆಂದು ನಾನು ಅವಳನ್ನು ಕೊಂದಿರಬೇಕು. ನಾನು ಆಕೆಯನ್ನು ಬಯಸಿದೆ, ಆದರೆ ಆಕೆ ನಿನ್ನವಳಲ್ಲ, ಒಬ್ಬ ಹೇಳಿದ. ನೀವು ನಿಮ್ಮ ವಸ್ತುಗಳನ್ನು ಮಾತ್ರ ಬಯಸುತ್ತೀರೇನು? ಮನುಷ್ಯನ ಬಳಿ ಸ್ವಂತವಾಗಿ ಇರುವುದು ನಾಲಿಗೆ, ಕೈಕಾಲುಗಳು ಅಷ್ಟೇ. ಆದರೆ ಮನುಷ್ಯರು ತಮ್ಮದಲ್ಲದ ದನಕರುಗಳನ್ನು, ಭೂಮಿಯನ್ನು, ಹೆಣ್ಣನ್ನು, ಇನ್ನೂ ಅನೇಕ ವಸ್ತುಗಳನ್ನು ತಮ್ಮ ಸಲುವಾಗಿ ಇಟ್ಟುಕೊಳ್ಳುವುದಿಲ್ಲವೇ? ಅವುಗಳನ್ನೆಲ್ಲ ಮನುಷ್ಯ ತನ್ನ ಬುದ್ಧಿಯಿಂದ, ಶಕ್ತಿಯಿಂದ, ಕೆಲವು ಸಲ ಪ್ರಾಣವನ್ನಾದರೂ ಕೊಟ್ಟು ಪಡೆದಿರುತ್ತಾನೆ ಎಂದರು ಜನ. ಆತ ಮಾತ್ರ ತಾನು ಎಲ್ಲವನ್ನೂ ಪಡೆಯಲು ಅರ್ಹನೆಂದು ಗರ್ವದಿಂದಲೇ ಹೇಳಿದ. ಬಹಳ ಹೊತ್ತು ಜನ ಇದೇ ರೀತಿ ಅವನ ಸಂಗಡ ವಾದ ಮಾಡಿದರು. ಈ ಭೂಮಿಯಲ್ಲಿ ತಾನೇ ಮುಖ್ಯನೆಂದು, ಉಳಿದವರ ಬಗ್ಗೆ ಆತ ಸ್ವಲ್ಪವೂ ಯೋಚಿಸುವುದಿಲ್ಲವೆಂಬುದು ಅವರಿಗೆ ಅರ್ಥವಾಯಿತು. ಅವನಲ್ಲಿ ತುಂಬಿ ತುಳುಕುತ್ತಿದ್ದ ಗರ್ವವನ್ನು ಕಂಡು ಅವರಿಗೆ ಭಯವೆನಿಸಿತು. ಆತ ತಮ್ಮಂತೆ ಯಾವೊಂದು ಕುಲಕ್ಕೇ ಸೇರಿದವನಲ್ಲ, ಪರದೇಶಿ, ತನ್ನದಾದ ಕುಲವಿಲ್ಲ, ಹಸುಗಳಿಲ್ಲ, ಹೆಣ್ಣಿಲ್ಲ, ಯಾವುದೂ ಇಲ್ಲ.
ಇಷ್ಟಾದ ಮೇಲೆ ಮತ್ತೆ ಆತನಿಗೆ ಯಾವ ಶಿಕ್ಷೆ ವಿಧಿಸುವುದೆಂದು ಅವರೆಲ್ಲರೂ ಯೋಚಿಸತೊಡಗಿದರು. ಈ ಸಲ ಮಾತ್ರ ಹೆಚ್ಚು ಚರ್ಚೆಯಾಗಲಿಲ್ಲ. ಇಷ್ಟು ಹೊತ್ತು ನೀರವವಾಗಿಯೇ ಕೂತಿದ್ದ ಒಬ್ಬ ಬುದ್ಧಿವಂತ ಆಗ ಹೇಳಿದ, ನಿಲ್ಲಿ, ಅವನಿಗೆ ಯೋಗ್ಯವಾದ ಶಿಕ್ಷೆ ಇದೆ, ಭಯಂಕರ ಶಿಕ್ಷೆ. ಸಾವಿರ ವರ್ಷ ಕೂತು ಯೋಚಿಸಿದರೂ ನೀವು ಅಂಥ ಭಯಾನಕರವಾದ ಶಿಕ್ಷೆಯನ್ನು ಕಾಣಲಾರಿರಿ. ಆ ಶಿಕ್ಷೆ ಆತನಲ್ಲಿಯೇ ಇದೆ. ಆತನನ್ನು ಸುಮ್ಮನೆ ಸ್ವತಂತ್ರವಾಗಿ ಬಿಟ್ಟು ಬಿಡೋಣ, ಅದೇ ಆತನಿಗೆ ಶಿಕ್ಷೆಯಾಗುತ್ತದೆ. ಆ ಬುದ್ಧಿವಂತ ಇಷ್ಟು ಹೇಳುವ ಹೊತ್ತಿಗೆ ಒಂದು ವಿಚಿತ್ರ ನಡೆಯಿತು. ಆಕಾಶದಲ್ಲಿ ಒಂದೇ ಒಂದು ಮೋಡದ ಸುಳಿವಿಲ್ಲದಿದ್ದರೂ ಎಲ್ಲಿಂದಲೋ ಗುಡುಗು ಅಬ್ಬರಿಸಿತು. ಆ ಬುದ್ಧಿವಂತನ ಮಾತನ್ನು ಆ ದಿವ್ಯಧ್ವನಿ ಅನುಮೋದಿಸಿಬಿಟ್ಟಿತು. ಎಲ್ಲರೂ ಅದಕ್ಕೆ ಸಮ್ಮತಿಸಿ ತಲೆಬಾಗಿ ತಮ್ಮ ತಮ್ಮ ಮನೆಗಳ ಕಡೆ ಹೊರಟರು. ಆ ತರುಣ ಜನಗಳನ್ನು ನೋಡಿ ವಿಚಿತ್ರವಾಗಿ ಗಹಗಹಿಸಿ ನಗಲಾರಂಭಿಸಿದ. ಜನ ಆತನನ್ನು ಲಾರಾ ಎಂದು ಕರೆದರು. ಲಾರಾ ಎಂದರೆ ಅವರ ಭಾಷೆಯಲ್ಲಿ ಬಹಿಷ್ಕೃತನಾದವನು ಎಂದು ಅರ್ಥ. ತನ್ನ ತಂದೆಯಂತೆಯೇ ಸ್ವತಂತ್ರನಾದ ಆ ತರುಣ ಗಹಗಹಿಸಿ ನಗುತ್ತಿದ್ದ. ತನ್ನ ತಂದೆ ಮನುಷ್ಯಕುಲದವನಲ್ಲ, ಆದರೆ ತಾನು ಮನುಷ್ಯಕುಲದಲ್ಲಿ ಹುಟ್ಟಿದ್ದೇನೆ ಎಂಬುದು ಆತನ ಗಮನಕ್ಕೇ ಬರಲಿಲ್ಲ. ಹಾಗೆಯೇ ಆತ ಸ್ವಚ್ಛಂದವಾಗಿ ಇರಲು ತೊಡಗಿದ. ಜನರ ಬಿಡಾರಕ್ಕೆ ನುಗ್ಗಿ ಅವರ ದನಕರುಗಳನ್ನು, ಹುಡುಗಿಯರನ್ನು, ಒಟ್ಟಿನಲ್ಲಿ ಬೇಕೆನಿಸಿದ್ದೆಲ್ಲವನ್ನೂ ಹೊತ್ತು ತರುತ್ತಿದ್ದ. ಜನ ಬಿಲ್ಲು ಬಾಣಗಳಿಂದ ಹೊಡೆದರೆ ಆತನಿಗೆ ನಾಟುತ್ತಿರಲಿಲ್ಲ. ಅವನ ಮೈ ಉಕ್ಕಿನ ಕವಚದ ಹಾಗಿತ್ತು. ಅದೇ ಆತನಿಗೆ ರಕ್ಷೆಯೂ ಶಿಕ್ಷೆಯೂ ಎರಡೂ ಆಗಿತ್ತು. ಆತ ಸಾಯುವಂತೆಯೇ ಇರಲಿಲ್ಲ. ಆತ ತುಂಬ ಚಟುವಟಿಕೆಯಿಂದಿದ್ದ, ಬಲಶಾಲಿಯಾಗಿದ್ದ, ಜೊತೆಗೆ ಕ್ರೂರಿಯೂ ದುರಾಸೆಯ ಸುಲಿಗೆದಾರನೂ ಆಗಿದ್ದ. ಆದರೆ ಆತ ಜನಗಳೆದುರು ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ಜನರಿಂದ ಸಾಧ್ಯವಾದಷ್ಟು ದೂರವಾಗಿಯೇ ಇರುತ್ತಿದ್ದ. ಅನೇಕಾನೇಕ ವರ್ಷಗಳ ತನಕವೂ ಹೀಗೆಯೇ ನಡೆಯಿತು. ಆತ ಏಕಾಏಕಿಯಾಗಿ ಬಿಡಾರದ ಸುತ್ತಲೂ ಅಲೆಯುತ್ತಿದ್ದ. ತನಗೆ ಬೇಕೆಂಬುದನ್ನು ಹೊತ್ತು ನಡೆಯುತ್ತಿದ್ದ. ಒಂದು ದಿನ ಒಂದು ಬಿಡಾರದ ಹತ್ತಿರ ಆತ ಸುಳಿದಾಡುತ್ತಿದ್ದಾಗ ಜನಗಳೆಲ್ಲ ಒಟ್ಟಾಗಿ ಆತನನ್ನು ಹಿಡಿಯಲು ಓಡಿ ಬಂದರು. ಆತ ಮಾತ್ರ ಓಡಲಿಲ್ಲ. ಜನರಿಂದ ತನ್ನನ್ನು ರಕ್ಷಿಸಿಕೊಳ್ಳಲೂ ಯತ್ನಿಸಲಿಲ್ಲ. ನಿಂತಲ್ಲಿಯೇ ನಿಂತಿದ್ದ. ಒಬ್ಬನಿಗೆ ಇದರ ಗುಟ್ಟು ಅರ್ಥವಾಯಿತು. ಆತ ಕೂಗಿದ, ಅವನನ್ನು ಮುಟ್ಟಬೇಡಿ, ಆತ ಸಾಯಲು ಹವಣಿಸುತ್ತಿದ್ದಾನೆ.
ಎಲ್ಲರೂ ಸುಮ್ಮನೆ ನಿಂತರು. ತನಗೆ ಘೋರ ಅತ್ಯಾಚಾರ ಮಾಡಿದವನನ್ನು ಕೊಂದು ಅವನಿಗೆ ಹಗುರ ಮಾಡುವ ಇಚ್ಛೆಯಾಗಲಿಲ್ಲ ಅವರಿಗೆ. ಜನ ಅಲ್ಲಿಯೇ ನಿಂತು ಅವನನ್ನು ಗೇಲಿ ಮಾಡತೊಡಗಿದರು. ಆತ ಇವರ ಪರಿಹಾಸ ಕೇಳಿ ಉದ್ವೇಗದಿಂದ ನಡುಗುತ್ತಾ ತನ್ನ ಎದೆಯೊಳಗೆ ಕೈ ಹಾಕಿ ಏನೇನೋ ಹುಡುಕುತ್ತಿದ್ದ. ಮತ್ತೊಂದು ಕ್ಷಣದಲ್ಲಿ ನೆಲಕ್ಕೆ ಬಗ್ಗಿ ಒಂದು ಕೋಲನ್ನು ತೆಗೆದುಕೊಂಡು ನಿಂತಿದ್ದ ಜನಗಳ ಕಡೆಗೆ ಧಾವಿಸಿದ. ಅವರು ಸರಿದು ಹೊಡೆತವನ್ನು ತಪ್ಪಿಸಿಕೊಂಡರು. ತಿರುಗಿ ಅವನನ್ನು ಹೊಡೆಯಲೂ ಇಲ್ಲ. ಆ ತರುಣ ಹತಾಶನಾಗಿ ಅರಚುತ್ತಾ ನೆಲಕ್ಕುರುಳಿದ. ಜನ ತಟಸ್ಥರಾಗಿ ಅವನನ್ನೇ ನೋಡುತ್ತಾ ಬದಿಯಲ್ಲಿ ನಿಂತರು. ಆ ಗಲಭೆಯಲ್ಲಿ ಯಾರದೋ ಒಂದು ಚೂರಿ ನೆಲದ ಮೇಲೆ ಬಿದ್ದಿತ್ತು. ನೆಲದಲ್ಲಿ ಉರುಳುತ್ತಿದ್ದ ತರುಣ ಅದನ್ನು ಕಂಡು ಮೇಲಕ್ಕೆದ್ದ. ಫಕ್ಕನೆ ಆ ಚೂರಿಯನ್ನು ತೆಗೆದುಕೊಂಡು ತನ್ನ ಎದೆಗೆ ಬಲವಾಗಿ ನಾಟಿಸಿಕೊಂಡ. ಆದರೆ ಅದು ಕಲ್ಲಿನ ಮೇಲೆ ಹೊಡೆದಂತೆ ಶಬ್ದವಾಯಿತು. ಆತನ ಎದೆಗೆ ನಾಟಲೇ ಇಲ್ಲ. ಆತ ಮತ್ತೆ ಹತಾಶನಾಗಿ ನೆಲಕ್ಕುರುಳಿದ. ತನ್ನ ತಲೆಯನ್ನು ಎತ್ತಿ ನೆಲಕ್ಕೆ ಕುಕ್ಕಿದ. ನೆಲದ ಮೇಲೆಯೇ ಕಚ್ಚು ಬಿದ್ದಿತಲ್ಲದೆ ಅವನ ತಲೆಗೆ ಏನೂ ಆಗಲಿಲ್ಲ. ಆತ ಸಾಯಲಾರ, ಆತ ಸಾಯಲಾರ, ಹ ಜನ ಸಂತೋಷದಿಂದ ಕೂಗಿದರು. ಆತನನ್ನು ಅಲ್ಲಿಯೇ ಬಿಟ್ಟು ಜನ ನಡೆದರು. ಆತ ನೆಲದ ಮೇಲೆ ಅಂಗಾತವಾಗಿ ಉರುಳಿದ. ಮೇಲೆ ಬಾನಿನ ಎತ್ತರದಲ್ಲಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಹದ್ದುಗಳು ಸಣ್ಣ ಚುಕ್ಕಿಯಂತೆ ತೋರುತ್ತಿದ್ದವು. ಅವುಗಳ ಕಣ್ಣಿನಲ್ಲಿ ಪ್ರಪಂಚಕ್ಕೆಲ್ಲ ಸಾಲುವಷ್ಟು ವಿಷ ಉಕ್ಕುತ್ತಿತ್ತು. ಆ ಕಾಲದಿಂದ ಈ ತನಕವೂ, ಈ ಸಹಸ್ರ ಸಹಸ್ರ ವರ್ಷಗಳೂ ಆತ ಏಕಾಕಿಯಾಗಿ ಸ್ವತಂತ್ರನಾಗಿ ಸಾವಿಗಾಗಿ ಹಂಬಲಿಸಿ ಮೊರೆಯಿಡುತ್ತಾ ಅಲೆಯುತ್ತಿದ್ದಾನೆ. ಸದಾಕಾಲವೂ ನೆಲವನ್ನು ಅಲೆಯುತ್ತಾ ಅಲೆಯುತ್ತಲೇ ಇರುತ್ತಾನೆ. ನೋಡು, ಕಾಣುತ್ತಿದೆಯೇ ಅಲ್ಲಿ? ಈಗ ಆತ ಕೇವಲ ನೆರಳಾಗಿ ಬಿಟ್ಟಿದ್ದಾನೆ. ಇನ್ನು ಎಂದೆಂದಿಗೆ ಕೂಡ ಅನಂತ ಕಾಲವೂ ಆತ ಹೀಗೆಯೇ ನೆರಳಾಗಿಯೇ ಇರುತ್ತಾನೆ. ಉಳಿದ ಜನಗಳ ಮಾತು ಕೃತಿ ಒಂದೂ ಆತನಿಗೆ ಅರ್ಥವಾಗದು. ಏನನ್ನೋ ಹುಡುಕುತ್ತಾ ಅಲೆಯುತ್ತಲೇ ಇರುತ್ತಾನೆ. ಅವನಿಗೆ ಬದುಕು ತಿಳಿಯದು. ಸಾವು ಕೂಡ ಒಮ್ಮೆ ಮೃದು ನಕ್ಕು ಆತನನ್ನು ಅಪ್ಪಿಕೊಳ್ಳದು. ಮನುಷ್ಯನ ಕುಲದಲ್ಲಿ ಆತನಿಗೆ ಸ್ಥಳವೇ ಇಲ್ಲದಾಗಿದೆ. ಮನುಷ್ಯನ ಗರ್ವಕ್ಕೆ ಹೇಗೆ ಶಿಕ್ಷೆ ದೊರಕಿತು ನೋಡಿದೆಯಾ?
ಮುದುಕಿ ಒಮ್ಮೆ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಮೌನ ತಾಳಿದಳು. ಆಕೆಯ ತಲೆ ಕೆಳಮುಖವಾಗಿ ಜೋಲುತ್ತಿತ್ತು. ವಿಚಿತ್ರವಾಗಿ ಕಾಣುತ್ತಿತ್ತು. ನಾನು ಆಕೆಯ ಕಡೆ ತಿರುಗಿದೆ. ಆಕೆಗೆ ಆಗಲೇ ನಿದ್ದೆ ಬರುತ್ತಿದೆ ಎಂದು ಊಹಿಸಿದೆ. ಆಕೆಯ ಬಗ್ಗೆ ಅದೇಕೋ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟುತ್ತಿತ್ತು. ಆಕೆ ಕಥೆಯನ್ನು ಹೇಗೆ ಮುಗಿಸಿದಳು? ಉತ್ಕರ್ಷ ಸನ್ನಿವೇಶದಲ್ಲಿ, ಎಚ್ಚರಿಕೆ ಸೂಚಿಸುವ ವಿಚಿತ್ರ ಧ್ವನಿಯಲ್ಲಿ. ಆದರೂ ಅದರಲ್ಲಿ ಏನೋ ರಹಸ್ಯವಿರುವಂತೆ ತೋರುತ್ತಿತ್ತು. ಆಕೆಯ ಧ್ವನಿಯಲ್ಲಿ ದಾಸ್ಯದ ಸೋಂಕು ಸುಳಿದಂತೆ ಭಾಸವಾಗುತ್ತಿತ್ತು. ಸಮುದ್ರದ ತೀರದಲ್ಲಿ ವಿಹರಿಸುತ್ತಿದ್ದ ಜನ ಈ ವೇಳೆಗೆ ಹಾಡಲು ತೊಡಗಿದ್ದರು. ಅದೊಂದು ವಿಲಕ್ಷಣ ರಾಗದಲ್ಲಿ ಹಾಡುತ್ತಿದ್ದರು. ಮೊದಲು ಮಂದಸ್ವರದಲ್ಲಿ ಗಾಯನ ಮೊದಲಾಯಿತು. ಆ ದನಿ ಒಂದೆರಡು ಚರಣ ಹಾಡಿ ಮುಗಿಸುವಷ್ಟರಲ್ಲಿ ಇನ್ನೊಂದು ದನಿ ಕೇಳಿಸುತ್ತಿತ್ತು. ಅದು ಮುಂದುವರೆಸುತ್ತಿದ್ದಂತೆ ಮತ್ತೆ ಮೊದಲ ದನಿ ಕೊರಳುಗೂಡಿಸುತ್ತಿತ್ತು. ಮತ್ತೆ ಮೂರನೆಯ ದನಿ, ಮತ್ತೆ ನಾಲ್ಕನೆಯ ದನಿ, ಮತ್ತೆ ಐದನೆಯ ದನಿ. ಮತ್ತೆ ಮತ್ತೆ ಆರಂಭವಾಗುತ್ತಿತ್ತು. ಮತ್ತೆ ಮತ್ತೆ ಮೊದಲಿನ ದನಿಗಳು ಮರುಕಳಿಸುತ್ತಿದ್ದವು. ಸ್ವಲ್ಪ ಹೊತ್ತಿಗೆ ಗಂಡುಗೊರಳುಗಳೆಲ್ಲವೂ ಕೂಡಿ ಏಕಕಂಠದಲ್ಲಿ ಹಾಡು ಮತ್ತೆ ಹೊಸದಾಗಿ ಆರಂಭವಾಯಿತು. ಹೆಣ್ಣು ದನಿಗಳು ಆರಂಭವಾದವು. ಮೊದಲು ಒಂದು ಸ್ವರ, ಆಮೇಲೆ ಇನ್ನೊಂದು, ಮತ್ತೊಂದು. ಕಾಮನಬಿಲ್ಲಿನ ಬಣ್ಣವನ್ನು ಚೆಲ್ಲಿ ಪರ್ವತದಿಂದ ಇಳಿದು ಬರುತ್ತಿರುವ ಅಖಂಡ ನಿರ್ಝರಣಿಯಂತೆ ನೀರೊಳಗಿನ ಬಂಡೆ ಬಂಡೆಗಳ ಮೇಲೆ ಉರುಳುತ್ತಾ, ಕುಪ್ಪಳಿಸುತ್ತಾ, ಗುಳುಗುಳಿಸುತ್ತಾ ಕುಣಿದು ಬರುವ ಹುಚ್ಚು ಹಳ್ಳಗಳಂತೆ ಹೆಣ್ಣುಗಳ ಮೇಳಗೀತೆ ಆರಂಭವಾಯಿತು. ಅಷ್ಟರಲ್ಲಿಯೇ ಮತ್ತೆ ಗಂಡು ಧ್ವನಿ ಮೊದಲಾದವು. ಕೆಳಗಿನಿಂದ ಮೇಲೇರಿ ಹೆಣ್ಣು ಧ್ವನಿಯನ್ನು ಕೂಡಲು ಸಾಗುತ್ತಿರುವವೋ ಎನ್ನುವಂತೆ. ಹೆಣ್ಣುಗಳ ಒಕ್ಕೊರಲ ಹಾಡು ಒಮ್ಮೆ ಗಂಡು ಧ್ವನಿಯಲ್ಲಿ ಮುಳುಗಿ ಹೋದಂತೆ, ಮತ್ತೆ ಕ್ಷಣದಲ್ಲಿ ಅದರಿಂದ ಬೇರೆಯಾಗಿ ಅದನ್ನೇ ಮುಳುಗಿಸಿ ಮೇಲೆದ್ದು ಜಯಭೇರಿ ಹೊಡೆದಂತೆ ಸ್ಪಷ್ಟವಾಗಿ ಶುದ್ಧವಾಗಿ ಕೇಳಿಸತೊಡಗಿತು. ಮತ್ತೆ ಮತ್ತೆ ಅದೇ ಮೇಳಗೀತೆಗಳು, ಒಂದಾದ ಅನಂತರ ಇನ್ನೊಂದು. ಈ ಮಿಶ್ರಧ್ವನಿಗಳ ಮಧುರ ಮೇಳದಲ್ಲಿ ಸಮುದ್ರದ ಅಬ್ಬರ ಕೇಳಿಸದಾಯಿತು.